ಅದು ನಾನು ಎಲ್ಲ ಅದನ್ನ ಎಸ್ ಪಿ ಬೇಕಾ ಇಲ್ಲಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬಟ್ ಬಟ್ ಹೇಳ್ತೀನಿ ಇಷ್ಟೇ ಅದು ಎಸ್ ಪಿ ಅವ್ರ ಜೊತೆ ನಿನ್ನೆ ಮಾತಾಡಿದ್ದೀನಿ ಅದು ನಿಮ್ಗೆ ಗೊತ್ತಿದೆ ಅದು ಎಲ್ಲಿ ನಡೆದಿದೆ ಅವರವರ ಮಧ್ಯೆ ತಂದ ವ್ಯವಹಾರಗಳ ಮಧ್ಯೆ ನಡೆದಿದೆ ಎರಡೂ ದಲಿತ ಕಂಪನೀಸಿ ಒಬ್ಬರು ಅಡ್ವೊಕೇಟು ಆ ಅಡ್ವೊಕೇಟನ್ನ ಸಹೋದರ ಅನ್ನೋ ಸಂಶಯ ವ್ಯಕ್ತಿ ಅಂತೇಳಿ ಮಾಡಿದ್ದಾರೆ ಅವ್ರ ಜೊತೆ ಒಂದೇನೋ ಅವ್ರನ್ನ ಇವರು ಅದು ಮಾಡಿದ್ದಾರೆ ಹೀಗಾಗಿ ಇದೆಲ್ಲವನ್ನೂ ಕೂಡ ನಮ್ಮ ಎಸ್ ಪಿ ಭಾಳ ಸಮರ್ಥ ಇದ್ದಾರೆ ಅಲ್ಲಿ ಲಕ್ಷ್ಮಣ್ ನಿಂಬ ಅದು ನಿಂಬರ್ಗಿ ಅವರು ಅದನ್ನು ಭಾಳ ಆಗಿ ಹ್ಯಾಂಡಲ್ ಮಾಡ್ತಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಒಂದು ಸಹ ಕ್ರಮ ಕಟ್ಕೋತೀವಿ ಮತ್ತು ಇದೆಲ್ಲವೂ ಕೂಡ ಅವರವರೇ ಏನು ಈ ಇವರೇನು ಒಳ್ಳೆಯ ಜನ ಅಲ್ಲ ಎರಡು ಕಂಪನೀಸ್ ಎಲ್ಲ ಅವರು ಇವರು ಒಬ್ಬರಿಕೊಬ್ಬರು ಇದು ಮಾಡ್ಕೊಳಂತ್ ಇವ್ರ ಮೇಲೂ ಕೂಡ ಏನು ಸತ್ತಿದ್ದಾರೆ ಅವ್ರ ಮೇಲೆ ಸಿಕ್ಕಾಪಟ್ಟಿ ಎಕ್ಸ್ಟಾರ್ಷನ್ ಇದೆಲ್ಲ ಕೇಸ್ಗಳಿದ್ದಾವೆ ಇವ್ರು ಯಾರೋ ಅವ್ರನ್ನ ಕೊಂದಿದ್ರು ಅವ್ರಿಗೆ ಇದೆಲ್ಲ ರಿವೆಂಜ್ಫುಲ್ ಅವ್ರು ಯಾಕೆ ಕೊಟ್ಟಿದ್ದಾರೆ ಬಹುಶಃ ಸಂಶಯ ಏನು ಮಾಡಿದಾರೆ ಅವ್ರ ಬದರೇನೋ ಒಂದು ಮಾಡಿದ ಅಂತೇಳಿ ಒಂದು ಸಂಶಯ ಇದೆ ಇಲ್ಲಿ ಮುಗಿದಿದೆ ಅಲ್ಲಿ ಏನು ಭಾಳ ಇಲ್ಲ ಎಷ್ಟು ದಿವಸ ನಿಮಗೆ ಜಾಸ್ತಿ ಇದೆ ನಮಗೇನು ಗೊತ್ತಿಲ್ಲ ಅಲ್ಲಿ ನಮ್ಗೆ ಮುಗಿದಿದೆ ಚರಿತ್ರೆ ಆ ಚರಿತ್ರೆ ಬಿಟ್ಬಿಡಿಯಪ್ಪ ಪ್ಲೀಸ್ ಯಾಕೆ ಇಲ್ಲ ಇದನ್ನು ಡೋಂಟ್